ನೋಡಿ, ಲಂಚಿಗೆ ಡಿನ್ನರ್ಗೆ ಒಂದು ಡಿಶ್ ಬೇಕಂತಿದ್ರೆ ಇದನ್ನು ಮಾಡಿ, ಖಂಡಿತ ಚೆನ್ನಾಗಿದೆ. ಪಡವಲಕಾಯಿ ಮತ್ತು ಹೆಸರುಬೇಳೆ ಹಾಕಿ ಮಾಡುವಂಥದ್ದು ತುಂಬ ಟೇಸ್ಟಾಗಿದೆ ತಮಿಳ್ನಾಡು ಸ್ಟೈಲಲ್ಲಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ನೀರು ಹಾಕಿದ್ದೀನಿ. ನೀರು ಕುದೀತಾ ಇದೆ. ಈಗ ನೀರು ಕುದಿಯೋಕ್ಕೆ ಶುರುವಾಗಿದೆ. ಈಗ ಅದಕ್ಕೆ ನಾನು ಹೆಸರುಬೇಳೆನ ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಎರಡು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಸಣ್ಣ ಕಪ್ಪಲ್ಲಿ ಎರಡು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ಎರಡು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ಇದು ನಾನು ಇಬ್ಬರಿಗಾಗೋಷ್ಟು ಮಾಡ್ತಾ ಇದ್ದೀನಿ. ಒಂದು ಪಡವಲಕಾಯ್ದು ಹಾಕಿ ಮಾಡ್ತಾ ಇದ್ದೀನಿ, ಅದಕ್ಕಿಷ್ಟು. ನೋಡಿ, ನೀರು ಕುದೀತಾ ಇದೆ, ಅದಕ್ಕೆ ಹೆಸರುಬೇಳೆ ಹಾಕ್ತಾ ಇದ್ದೀನಿ. ಅರ್ಧ ಗಂಟೆ ಮೊದಲು ನೆನೆಸಿದ್ರೆ ಬೇಗ ನೆಂದೋಗುತ್ತೆ. ಬೇಗ ಬೇಯಬೇಕು ಅನ್ನೋ ಕಾರಣಕ್ಕೆ ನೆನೆಸ್ತಾ ಇರೋದು. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ. ನೋಡಿ, ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ. ಇದು ವಿಡಿಯೋ ಕೊಟ್ಟಿದ್ದೀನಿ, ನೀವು ನೋಡಿ ಕಲ್ತು ಮಾಡ್ಬೋದು ಮನೆಯಲ್ಲೇ. ಒಳ್ಳೆ ಅರಿಶಿನ ವಿಡಿಯೋ ಹಾಕಿದ್ದೇನೆ ನೋಡಿ. ಹೇಗೆ ಕಲಿಸ್ಬಿಟ್ಟು ಇದು ಚೆನ್ನಾಗಿ ಕುದೀಲಿ, ಬೇಯಲಿ. ಬೇಯೋದ್ರೊಳಗೆ ನಾವು ಇದಕ್ಕೊಂದು ಮಸಾಲೆ ರುಬ್ಕೊಂಡ್ಬಿಡೋಣ. ನೋಡಿ, ಮಸಾಲೆಗೆ ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹುರಿಲಿಲ್ಲ, ಹಸಿದೆ ಇದು, ಹಾಕ್ತಾಯಿದ್ದೀನಿ. ಮತ್ತೊಂದು ನಾಲ್ಕೇ ನಾಲ್ಕು ಎಸಲು ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ತೆಂಗಿನಕಾಯಿ ಮತ್ತು ಇಂಗು. ನೋಡಿ, ಇಲ್ಲಿ ನಾನು ಇಂಗು ಗಟ್ಟಿ ಇಂಗು ಹಾಕ್ತಾಯಿದ್ದೀನಿ. ನೀವು ಇಂಗಿಗೆ ಬದಲು ಬೆಳ್ಳುಳ್ಳಿ ಹಾಕ್ಕೊಳ್ಬೋದು. ಯಾರೆಲ್ಲ ಬೆಳ್ಳುಳ್ಳಿ ತಿಂತೀರಾ ಅವರು ಬೆಳ್ಳುಳ್ಳಿ ಹಾಕಿ, ಇಂಗು ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಹಾಕಿ. ನಾವು ಬೆಳ್ಳುಳ್ಳಿ ಬೇಡ ಅಂತ ನಾನು ಹಾಕಲಿಲ್ಲ. ನಾವು ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ ಯೂಸ್ ಮಾಡೋದು, ಅಪರೂಪ. ಅದಕ್ಕೆ ನಾನು ಹಿಂಗೆ ಹಾಕಿದ್ದೀನಿ. ನಿಮಗೆ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು. ಇದು ಇಂಗು ಜೊತೆ, ಇಂಗು ಪ್ಲೇಸಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿ. ಬೆಳ್ಳುಳ್ಳಿ ಹಾಕಿದಾಗ ಹಿಂಗೆ ಹಾಕಬಾರ್ದು, ಅದನ್ನು ಒಂದು. ಈಗ ಇದನ್ನು ನೀರು ಹಾಕಬಾರ್ದು, ಹಾಗೆ ರುಬ್ಕೊಂಡು ಬರ್ಬೇಕು ತರ್ತರಿಯಾಗಿ. ಬೇಕಾದರೆ ಒಂದೇ ಸ್ಪೂನ್ ಹಾಕಬೇಕಷ್ಟೇ. ನೀರು ಹಾಕಿ ರುಬ್ಬೋದು ತೋರಿಸ್ತೇನೆ ನಾನೀಗ. ನೋಡಿ, ಈ ಅದಕ್ಕಷ್ಟೇ ನಾನು ನೀರು ಹಾಕಲಿಲ್ಲ. ನೀರು ಹಾಕೋದು ಬೇಡ, ನೀರು ಹಾಕ್ದಿರನೇ ಆಗುತ್ತೆ. ಫ್ರೆಶ್ ತೆಂಗಿನಕಾಯಿ ತೊಗೊಂಡ್ರೆ ಹೀಗೆ ಬರುತ್ತೆ. ಇಷ್ಟು ಸಾಕು. ಈಗ ಅದನ್ನು ಹೀಗೆ ಡೈರೆಕ್ಟ್ ಹಾಕಬಾರ್ದು, ಇದಕ್ಕೊಂದು ಮೆಥಡ್ ಇದೆ, ತೋರಿಸ್ತೇನೆ. ಅದ್ರ ಮೊದಲು ಬೇರೆ ಪ್ರೊಸೀಜರ್ ಇದೆ, ತೋರಿಸ್ತೇನೆ. ನೋಡಿ, ಈಗ ಮುಕ್ಕಾಲು ಭಾಗ ಬೆಂದಿದೆ ಬೇಳೆ. ಈ ಟೈಮಲ್ಲಿ ಈಗ ನಾವು ಪಡವಲಕಾಯಿಯನ್ನು ಹಾಕೋಣ. ನೋಡಿ, ನಾನು ಈ ಥರ ಹೆಚ್ಕೊಂಡಿದ್ದೀನಿ. ಈ ಸೈಜಲ್ಲಿ ಹೆಚ್ಕೊಂಡ್ರೆ ಸರಿಯಾಗುತ್ತೆ. ಈಗ ಇದಕ್ಕೇನೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಬೇಕಾದ್ರೆ ಈರುಳ್ಳಿ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ. ನಾನು ಬೆಳ್ಳುಳ್ಳಿ ಜಾಗದಲ್ಲಿ ಇಂಗನ್ನು ಹಾಕಿದ್ದೀನಿ. ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಎರಡು ಟೊಮೆಟೊ, ದೊಡ್ಡ ದೊಡ್ಡ ಟೊಮೆಟೊ ಎರಡು ತೊಗೊಂಡಿದ್ದೀನಿ. ಸಣ್ಣದಾದರೆ ಮೂರು ತೊಗೊಳ್ಬೋದು. ಒಂದು ಮೆಣಸಿನ್ಕಾಯಿನ ಹೀಗೆ ಕಟ್ ಮಾಡಿ ಹಾಕಿದ್ದೀನಿ. ಹಸಿ ಮೆಣಸಿನ್ಕಾಯಿ ಒಂದೆರಡು.
ಮತ್ತು ಉಪ್ಪು ಹಾಕಿಲ್ಲ ಇಷ್ಟು ತನಕ, ಈಗಲೇ ಉಪ್ಪು ಹಾಕ್ಬಿಡೋಣ. ಪಡವಲಕಾಯಿ ಬೇಗ ಬೆಂದೋಗುತ್ತೆ, ಅದಕ್ಕೆ ಉಪ್ಪು ಹಾಕಿಯೇ ಬೇಯಿಸ್ಬಿಡೋಣ. ಅದಕ್ಕೆ ಡಿಶ್ಗೆ ಬೇಕಾಗುವಷ್ಟು ಉಪ್ಪು ಈಗಲೇ ಹಾಕ್ಬಿಟ್ಟಿದ್ದೇನೆ. ಕೂಟಿಗೆ, ಇದು ಕೂಟು, ಕೂಟಿಗೆ ಬೇಕಾಗುವಷ್ಟು ಹಾಕ್ಬಿಟ್ಟಿದ್ದೇನೆ ಮೊದಲೇ. ಈಗ ಚೆನ್ನಾಗಿ ಬೇಯಲಿ. ಇದಕ್ಕೆ ಸ್ವಲ್ಪ ನೀರು ಹಿಡಿಸುತ್ತೆ, ಈಗ ನೀರು ಒಂಚೂರು ಹಾಕ್ಬಿಡೋಣ, ಹಾಕಿ ಬೇಯೋಣ, ಬೇಯಕ್ಕಿಡೋಣ. ಮಸಾಲೆ ಡೈರೆಕ್ಟ್ ಹಾಕಬಾರ್ದು, ಬೇಯಲಿ, ಆಮೇಲೆ ತೋರಿಸ್ತೇನೆ ಪ್ರೊಸೀಜರ್ ಹೇಗೆ ಅಂತ. ಇದಕ್ಕೆ ಗಟ್ಟಿ ಬರೋಕ್ಕೆ ಬೇರೆ ಏನು ಹಾಕ್ತಾ ಇಲ್ಲ, ಯಾಕಂದರೆ ನೋಡಿ ಬೇಳೆನಲ್ಲೇ ಒಳ್ಳೆ ಕಟ್ಟು ಬಿಡುತ್ತೆ ಹೆಸರು ಬೇಳೆ, ಅದಕ್ಕೆ ಏನು ಹಾಕ್ತಾ ಇಲ್ಲ. ಈಗ ಇದೊಂಚೂರು ಬೇಯಲಿ. ನೋಡಿ ಈಗ ಕಾಯೆಲ್ಲ ಬೆಂದಿದೆ ಚೆನ್ನಾಗಿ. ನೋಡಿ ಕಾಯೆಲ್ಲ ಬೆಂದಿದೆ, ಬೇಳೆ ಎಲ್ಲ ಬೆಂದಿದೆ, ಹಾಂ ನೀಟಾಗಿದೆ. ಈಗ ನಾವು ಆ ಮಸಾಲೆ ಹುರ್ಕೊಂಡಿದ್ವಲ್ಲ, ಅದನ್ನೇನು ಮಾಡಬೇಕಂತ ತೋರಿಸ್ತೇನೆ. ನೋಡಿ ಒಂದು ಒಗ್ಗರಣೆ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ರುಬ್ಕೊಂಡಿದ್ವಲ್ಲ ಆ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಹೀಗೆ ಈ ಥರ ಹಾಕಿ ನೋಡಿದ್ರೆ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ ಇದರಲ್ಲಿ. ಈ ಥರ ಮಾಡೋದ್ರಿಂದ. ಇದೊಂದು ಚೆನ್ನೈಯಲ್ಲಿ ಒಂದು ಹೋಟ್ಲಲ್ಲಿ ಇದೇ ಥರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇದಕ್ಕೆ ನಾನು ಒಂಚೂರು ಈಗ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ನೀವು ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು. ನಾನು ಇಲ್ಲಿ ಇವತ್ತು ನೆಲಗಡಲೆ ಎಣ್ಣೆ ಹಾಕ್ತಾ ಇದ್ದೀನಿ, ನೀವು ಯಾವುದು ಬೇಕಾದರೂ ಕೂಡ ಹಾಕ್ಬೋದು. ನೋಡಿ ಒಂದು ಎರಡು ಸ್ಪೂನು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ತುಂಬ ಎಣ್ಣೆ ಬೇಡ, ಇದಕ್ಕೆ ಜಾಸ್ತಿ ಎಣ್ಣೆ ಹಾಕೋದಿಲ್ಲ. ಮತ್ತೊಂಚೂರು ಇದಕ್ಕೆ ಈಗ ಕರಿಬೇವು ಕೂಡ ಹಾಕ್ಕೊಂಡು ಹುರ್ಕೊಳ್ಳೋಣ. ನಾವು ಕರಿಬೇವಿನೂ ಹಾಕಿಲ್ಲ, ರುಬ್ಬಕ್ಕೆ ಸ್ವಲ್ಪ ಹಾಕಿದ್ವಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹೀಗೆ ಹಾಕಿ ಹುರಿಯೋಣ. ನೋಡಿ ಈಗ ಆಗಿದೆ ಹುರಿದಿದ್ದು. ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಹುರಿದ ಮೇಲೆ, ನೋಡ್ಕೊಳ್ಳಿ. ಈ ಥರ ಇಷ್ಟಾಗೋವರೆಗೂ ಹುರಿಬೇಕು. ಈಗ ನೆಕ್ಸ್ಟ್ ಇದನ್ನು ಅದಕ್ಕೆ ಹಾಕ್ಕೊಂಬಿಟ್ಟು ಕುದಿಸೋಣ. ನೋಡಿ ಈಗ ಹುರ್ಕೊಂಡಿದ್ವಲ್ಲ ಅದನ್ನು ಈ ಕುದೀತಾ ಇರುವಂಥ ಕೂಟ್ಗೆ ಹಾಕ್ಬಿಡೋಣ. ನೋಡಿ ಇದು ಹುರಿಯೋ ಕೂಡ ಘಮ್ ಅಂತ ಪರಿಮಳ ಬರುತ್ತೆ. ಹಿಂಗ ಹಾಕಿದ್ದೀವಲ್ಲ ಅದು, ಈ ಹಿಂಗು ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡೋದು ದಪ್ಪಕ್ಕಿದೆ, ಗಟ್ಟಿ ಹಿಂಗೆ ಯೂಸ್ ಮಾಡ್ತಾ ಇದ್ದೀನಿ. ಆ ಪುಡಿ ಹಿಂಗು ಏನಕ್ಕೂ ಪ್ರಯೋಜನ ಇರೋದಿಲ್ಲ, ಅದೇನು ಅಷ್ಟು ಪರಿಮಳ ಬರೋದಿಲ್ಲ. ಇದು ಚೆನ್ನಾಗಿದೆ ಹಿಂಗು. ನೋಡಿ ನಿಮಗೆ ಗಟ್ಟಿಯಾಗಿ ಬೇಕಾದರೆ ಗಟ್ಟಿಯಾಗಿ ಮಾಡ್ಕೊಳ್ಬೋದು, ಇಲ್ಲ ನಮಗೆ ಸ್ವಲ್ಪ ನೀರು ಬೇಕು ಅಂದರೆ ನೀರಾಗಿ ಮಾಡ್ಕೊಳ್ಬೋದು. ಇದು ತುಂಬ ಗಟ್ಟಿ ಆಯ್ತಂತ ಒಂಚೂರು ನೀರು ಹಾಕ್ತೀನಿ ನಾನೀಗ. ಆ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತಾ ಇದ್ದೀನಿ, ಒಂಚೂರೇ ಹಾಕ್ತೀನಿ, ಜಾಸ್ತಿ ಹಾಕೋದಿಲ್ಲ. ಸ್ವಲ್ಪ ಹಾಕಿದೆ ಅಷ್ಟೇ ನಾನು ನೀರು. ನೋಡಿ ಇದೆಲ್ಲ ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಸಾಕು, ತುಂಬ ಕುದಿಸ್ಬೇಕಂತ ಏನಿಲ್ಲ, ಯಾಕಂದರೆ ನಾವು ಮಸಾಲೆನೀಗ ಆಲ್ರೆಡಿ ಹುರಿದಿದ್ದೇವೆ. ಇನ್ನು ಸ್ವಲ್ಪ ನೀರು ಹಾಕ್ತೇನೆ, ತುಂಬ ಗಟ್ಟಿ ಆಯಿತು. ನೋಡಿ ಈ ಹದ ಆದರೆ ಸಾಕು. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು, ತುಂಬ ಹೊತ್ತು ಕುದಿಸ್ಬಾರ್ದು, ಇಷ್ಟೇ ಸಾಕು.
ಘಮ್ಮಂತ ಪರಿಮಳ ಬರ್ತಾ ಇದೆ. ಜೀರಿಗೆ ಹಾಕಿದ್ದೀವಿ ನಾವು ಫಸ್ಟಲ್ಲೇ, ಮತ್ತು ಇಂಗು ಹಾಕಿದ್ದೀವಿ, ಕರಿಬೇವು ರುಬ್ಬ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಹೆಸರುಬೇಳೆ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಪಡವಲಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಪಡವಲಕಾಯಿ ಯಾವಾಗ ತರೋದು ಮರ್ತು ಬಿಡ್ತೀವಿ, ಯಾವಾಗಲೂ ಬೆಂಡೆಕಾಯಿ ಬೀನ್ಸು ಇದೇ ತಂದು ಮಾಡ್ತೀವಿ. ಸೊ ಪಡವಲಕಾಯಿನಲ್ಲಿ ಸಹ ಈ ಥರ ಮಾಡಿ ಇದರನ್ನಲ್ಲೇ ಸೇಮ್ ಇದೇ ಪ್ರೊಸೀಜರಲ್ಲಿ ಹೀರೆಕಾಯಿ ಕೂಡ ಮಾಡ್ಬೋದು. ಬನ್ನಿ ಈಗ ಅದನ್ನು ಬೌಲಿಗೆ ತೊಗೊಂಬಿಡೋಣ. ನೋಡಿದ್ರಲ್ಲ, ಸಿಂಪಲ್ಲಾಗಿ ತುಂಬ ಮಸಾಲೆ ಇಲ್ದಿರ ಬೇಗ ಮಾಡುವಂಥ ಡಿಶ್ಶು ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.